ನಾನಿಲ್ಲಿ ಬಂದಿರೋದು ಒಬ್ಬ ಪೇಷಂಟ್ ಆಗಿ ಬಂದೆ, ಬಟ್ ವಾಪಸ್ ಹೋಗ್ತಿರ್ಬೇಕಾದ್ರೆ ಒಬ್ಬ ವಿದ್ಯಾರ್ಥಿಯಾಗಿ ಹೋಗ್ತಾ ಇದ್ದೀನಿ. ಯಾವ ವಿಶ್ವವಿದ್ಯಾಲಯಗಳಲ್ಲೂ ಕಲಿಸದಂತ ಒಂದು ಬದುಕಿನ ಪಾಠ ಜೀವ ಸಂಜೀವನಿ ನ್ಯಾಚುರಲ್ ಲೈಫ್ನಲ್ಲಿ ಸಿಗುತ್ತೆ. ಬರೀ ಮೂರ್ನಾಲ್ಕು ದಿನಗಳಲ್ಲಿ ಎರಡು ಮೂರು ನಾಲ್ಕು ಕೆ ಜಿ ಇಳಿಕೆ ಆಗಿದೆ ಮತ್ತು ಅಷ್ಟೇ ಆರೋಗ್ಯವಾಗಿದ್ದಾರೆ, ಅಷ್ಟು ಚೈತನ್ಯಶೀಲರಾಗಿದ್ದಾರೆ. ಇಲ್ಲಿ ಬಂದವರು ತುಂಬಾ ಜನ ವಾಪಸ್ ಹೋಗ್ತಿರ್ಬೇಕಾದ್ರೆ ತುಂಬಾ ಖುಷಿಯಿಂದ ಹೋಗಿದ್ದಾರೆ. ಅದರಲ್ಲಿ ನಾನು ಒಬ್ಬ. ಇದೊಂದು ಮರುಜನ್ಮ ಕೊಡುವಂತ ಕೇಂದ್ರ.
ಜೀವ ಸಂಜೀವನ, ಇದು ರೋಗಮುಕ್ತ ಜೀವನ.
ಸರ್, ನಾನು ಅಶೋಕ್ ಬಿರಾದರ್ ಅಂತ, ಬಿಜಾಪುರ ಜಿಲ್ಲೆ ಸಿಂದಗಿನಿಂದ ಬಂದಿರೋದು. ಒಂದು ವರ್ಷದ ಹಿಂದೆ ನನಗೆ ಪಾದ ಉರಿ, ತಲೆನೋವು ಅಂತ ಕಾಣಿಸಿದಾಗ ಹೋಗಿ ಚೆಕ್ ಮಾಡಿದ್ರೆ ಡಯಾಬಿಟಿಸ್ ಇದೆ ಅಂತ ಹೇಳಿದರು. ಡಯಾಬಿಟಿಸ್ ನಾನು ತುಂಬ ಆಸ್ಪತ್ರೆಗೆ ಹೋಗಿದ್ದೀನಿ. ಕೆಲವೊಂದು ಆಸ್ಪತ್ರೆಗೆ ಹೋದೆ, ಕೆಲವೊಬ್ಬರು ದುಡ್ಡು ಸುಲಿತಿದ್ದಾರೆ ಅಂತ ಗೊತ್ತಾಯಿತು. ಇನ್ನೊಂದು ಹಾಸ್ಪಿಟ್ಲಿಗೆ ಹೋದೆ, ನಿಮ್ಮ ಡಯಾಬಿಟಿಸ್ ಇಲ್ಲ, ಹೀಟ್ ಇದೆ ಅಂತ ಹೇಳಿದರು. ಇನ್ನೂ ಕೆಲವೊಂದು ಆಸ್ಪತ್ರೆಗಳಿಗೆ ಹೋದರೆ ಇದು ಡಯಾಬಿಟಿಸು ಜೀವನ ಪೂರ್ತಿ ನಿಮ್ಮ ಜೊತೆ ಸಂಗತಿ ಬರುತ್ತೆ ಅಂತ ಕೆಲವೊಬ್ರು ಉಪದೇಶ ಕೊಟ್ಟರು. ಇನ್ನೂ ಕೆಲವೊಬ್ರು ಅರ್ಧ ಸತ್ಯ ಹೇಳಿದರು. ಹೀಗಾಗಿ ನಾನು ತುಂಬ ಗೊಂದಲದಲ್ಲಿದ್ದೆ, ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಯಾವುದು ಸತ್ಯ ಯಾವುದು ಸುಳ್ಳು ಅಂಥೇಳಿ. ಹೀಗೆ ಕಳೆದ ಎರಡು ಮೂರು ತಿಂಗಳಿಂದ ಇದಕ್ಕೆ ಪರಿಹಾರ ಏನು ಅಂತ ನಾನು ಯೂಟ್ಯೂಬ್ ಸರ್ಚ್ ಮಾಡ್ತಿರ್ಬೇಕಾದ್ರೆ ನನಗೆ ಬದುಕಿನ ಸಂಜೀವನಿ ಆಗಿ ಕಂಡಿದ್ದು ಜೀವ ಸಂಜೀವನಿ ನ್ಯಾಚುರಲ್ ಲೈಫ್ ಅಂಥೇಳಿ. ಅದನ್ನು ಸರ್ಚ್ ಮಾಡ್ತಾ ಹೋದರೆ ಬಾಹುಬಲಿ ಅಂತ ಒಂದು ಕಾರ್ಯಕ್ರಮ ಆಗುತ್ತೆ ಟಿ ವಿ ಫೈವ್ನಲ್ಲಿ. ಅಲ್ಲಿ ರಾಜಶೇಖರ್ ಸರ್ ಅವರ ಜೀವನ ಚಿತ್ರಣ, ಅವರು ಬೆಳೆದು ಬಂದ ದಾರಿ, ಇದೆಲ್ಲವನ್ನ ಅವರು ಪರಿಚಯ ಮಾಡ್ಕೋತಿರ್ಬೇಕಾದ್ರೆ ನನಗೆ ಒಂದು ಭರವಸೆ ಹುಟ್ಟಿತು, ಉಂಡವರ ನೋವು ಉಂಡವರಿಗೆ ಮಾತ್ರ ಗೊತ್ತಾಗತ್ತೆ, ಹೀಗಾಗಿ ಯಾಕೆ ಹೋಗಬಾರ್ದು ಅಂತೇಳಿ. ಬರೀ ಆಹಾರದ ಪದ್ಧತಿಯಲ್ಲಿ ಎಲ್ಲ ರೋಗಗಳು ಗುಣಮುಖ ಆಗುತ್ತೆ ಅನ್ನೋದಾದ್ರೆ ಯಾಕೆ ಮಾತ್ರೆ ತಗೋಬೇಕು, ಯಾಕೆ ಅದರ ಮೇಲೆ ಡಿಪೆಂಡ್ ಹಾಕ್ಬೇಕು, ಯಾಕೆ ಜೀವನ ಪೂರ್ತಿ ನಾವು ಸೈಡ್ ಎಫೆಕ್ಟ್ ಅನುಭವಿಸ್ತಾ ಹೋಗ್ಬೇಕು ಅಂತ ಅನಿಸಿದಾಗ ಸಿಂದಗಿನಿಂದ ಬೆಂಗಳೂರಿನ ದಾರಿಯನ್ನ ಹಿಡಿದೆ. ಯಾವ ಕಲ್ಪನೆ, ಯಾವ ಆಲೋಚನೆ, ಯಾವ ಉದ್ದೇಶದೊಂದಿಗೆ, ಯಾವ ಭರವಸೆಯೊಂದಿಗೆ ಬಂದಿದ್ನೋ ಅದು kolar ತಾಲೂಕಿನ ಚಾಮರಹಳ್ಳಿ ಗ್ರಾಮದ ಈ ಕಾಡು ದಾರಿ ಹಿಡ್ಕೊಂಡಾಗಲೇ ನನಗೆ ಅರ್ಧ ಜೀವ ಬಂದಂಗಾಗಿತ್ತು. ಕಾರಣ ಇಷ್ಟೇ, ಇದು ಭೌತಿಕ ಪ್ರಪಂಚದಿಂದ ದೂರ ಇರುವುದರಿಂದ ಒಂದಿಷ್ಟು ಮನಃಶಾಂತಿ ಇದೆ. ನಾನು ಮೊದಲನೇ ಬಾರಿಗೆ ಸರ್ ಮಾತಾಡಲಿಕ್ಕೆ ಕೇಳಿಸಿದಾಗ ಅನಿಸ್ತು, ನಾವೇನೋ ತಪ್ಪು ಮಾಡಿದ್ದೀವಿ, ಏನೋ ತಪ್ಪಾಗಿ ನಾವು ಆಹಾರ ಸೇವನೆ ಮಾಡ್ತಿದ್ದೀವಿ ಅಂತ ಅನಿಸ್ತು. ಸರ್, ನನಗೆ ಫಸ್ಟ್ಗೆ H B A one C check ಮಾಡಿದಾಗ ತುಂಬ ಹೈ ತೋರಿಸಿತ್ತು. ಬರೀ ಎರಡು ದಿನದ ಡಯಟ್ ಆಧಾರದ ಮೇಲೆ ಸರ್ ಕೊಟ್ಟಂಥ ಸಲಹೆ ಮತ್ತು ಆಹಾರದ ಆಧಾರದ ಮೇಲೆ ತುಂಬ ಕಡಿಮೆ ಆಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಉಪವಾಸದ ಬಗ್ಗೆ ತುಂಬ ಜನರಿಗೆ ಕಲ್ಪನೆ ಇದೆ. ಉಪವಾಸ ಮಾಡಿದ್ರೆ ಬಾಡಿ ಹೀಟ್ ಆಗುತ್ತೆ, ಚಕ್ರ ಬರುತ್ತೆ, ಇದು ಬರುತ್ತೆ ಅಂತ ಹೇಳಿ. ಇಲ್ಲಿ ಬಂದಾಗ ಗೊತ್ತಾಯಿತು ಅದಕ್ಕೆ ವೈಜ್ಞಾನಿಕ ಕಾರಣ ಇದೆ. ನಮ್ಮ ಜೀರ್ಣಶಕ್ತಿ ಏನು ರೋಗ ಕಣಗಳೆಲ್ಲ ಹೊರಗೆ ಹೋಗ್ತವೆ, ಮತ್ತೆ ಪುನಃ ಚೈತನ್ಯ ಉಂಟಾಗತ್ತೆ ಅಂತ ಗೊತ್ತನಿಸಿದಾಗ ಸತತ ಎರಡು ದಿನಗಳ ಕಾಲ ನಾನು ಉಪವಾಸವನ್ನು ಮಾಡಿದೆ. ಅದರ ಪರಿಣಾಮ ಹೇಗಿದೆ ಅಂತಂದರೆ ಗಾಳಿಯಲ್ಲಿ ತೇಲಾಡ್ತಿದ್ದೀನಿ ಅನ್ನೋ ಅನ್ನೋ ಥರ ಇದೆ. ಹೀಗಾಗಿ ನಾನು ಮೊದಲು ರಾಜಶೇಖರ್ ಸರ್ಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಎರಡು ಕಾರಣ ಇದೆ. ನಾನು ಡಯಾಬಿಟಿಸ್ ಪೇಷಂಟ್ ಆಗಿ ಬಂದೆ, ಬಟ್ ವಾಪಸ್ ಹೋಗ್ತಿರ್ಬೇಕಾದ್ರೆ ನಾನೊಬ್ಬ ಸ್ಟೂಡೆಂಟ್ ಆಗಿ ವಾಪಸ್ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾವು ಎಮ್ ಎ ಮುಗಿಸಿರ್ಬೋದು, ಬಿ ಎಡ್ ಮುಗಿಸಿರ್ಬೋದು, ಬೇರೆ ಬೇರೆ ಕೋರ್ಸ್, ದೊಡ್ಡ ದೊಡ್ಡ ಕೋರ್ಸ್ ಮುಗಿಸಿರ್ಬೋದು, ಬಟ್ ಎಲ್ಲೂ ಕಲಿಸಲಾರದಂಥ ಒಂದು ಶಿಕ್ಷಣ ರಾಜಶೇಖರ್ ಸರ್ ಇಲ್ಲಿ ಜೀವ ಸಂಜೀವಿನಿಯಲ್ಲಿ ಕಲಿಸ್ತಾರೆ. ಬೆಳಗ್ಗೆ ಆರು ಆರೂವರೆ ಗಂಟೆವರೆಗೆ ಆಯಾ ಪೇಷಂಟ್ ತಕ್ಕಾಗೆ ಏನು ಇದೆ, ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು ಅಥವಾ ವೇಟ್ ಆಗಿರ್ಬೋದು, ಅದ್ರ ತಕ್ಕಂತೆ ಚೆಕ್ ಮಾಡ್ತಾರೆ. ಎಷ್ಟಿದೆ ಅನ್ನೋದ್ರ ಆಧಾರದ ಮೇಲೆ ಬೆಳಗ್ಗೆ ಏನು ಫುಡ್ ತಿನ್ನಬೇಕು ಅಥವಾ ಡಯಟ್ ಮಾಡೋ ಇದು ಉಪವಾಸ ಮಾಡಬೇಕಾ ಅಥವಾ ಬರೀ ಮಜ್ಜಿಗೆ ಕುಡಿಬೇಕಾ ಅಂತ ಅವರು ಸರ್ ಡಿಸೈಡ್ ಮಾಡ್ತಾರೆ. ಬೆಳಗ್ಗೆ ಟಿಫಿನ್ ಆದ ತಕ್ಷಣ ಹನ್ನೊಂದು ಹನ್ನೊಂದುವರೆ ಗಂಟೆ ಆಮೇಲೆ ಯೋಗಾಸನ ಆಗುತ್ತೆ. ಯೋಗಾಸನ ಆದಮೇಲೆ ಫ್ರೆಶ್ ಅಪ್ ಆಗ್ತೀವಿ. ಅದಾದ ನಂತರ ಒಂದು ಗಂಟೆ ಅಷ್ಟೇ ಫ್ರೀ ಇರುತ್ತೆ, ಟಿಫಿನ್ ಆಗುತ್ತೆ. ಆಮೇಲೆ ಹನ್ನೊಂದುವರೆ ಗಂಟೆಗೆ ಸರ್ ಕ್ಲಾಸ್ ತಗೋತಾರೆ. ಸರ್ ಕ್ಲಾಸ್ ಹೇಗಿದೆ ಅಂತಂದರೆ, ನಮ್ಮ ಸನಾತನ ಧರ್ಮ ನೂರಾರು ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಬದುಕು ಏನಿತ್ತು ಅದೇ ಮತ್ತೆ ಹೊಳ್ಳು ನೆನಪಿಸುವಂಥ ಕ್ರಿಯೆ. ನಾವೆಲ್ಲರೂ ತುಂಬ ದೂರ ಬಂದಿದ್ದೀವಿ. ಆಹಾರ ಸೇವನೆಯಲ್ಲಿ ಆಗಿರ್ಬೋದು, ಮನಸ್ಥಿತಿಯಲ್ಲಿ ಆಗಿರ್ಬೋದು, ಜೀವನ ಉದ್ದೇಶದಲ್ಲಿ ಆಗಿರ್ಬೋದು, ಗುರಿಯಲ್ಲಿ ಆಗಿರ್ಬೋದು, ತುಂಬ ದೂರ ಬಂದಿದ್ದೀವಿ. ಬಟ್ ಸರ್ ಹೇಗೆ ಮಾಡ್ತಾರೆ ಅಂತಂದರೆ, ಮುಂದ್ಗಡೆ ಕೂತವ್ರು ಎಲ್ಲರೂ ಸ್ಟೂಡೆಂಟ್ಗಳು ಅನ್ನೋ ಥರ ಎಕ್ಸ್ಪ್ಲೇನ್ ಮಾಡ್ತಾ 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 ನಮ್ಮಲ್ಲಿ ಮೂಡಬಹುದಾದ ಪ್ರಶ್ನೆಗಳಿಗೂ ಅವರು ಉತ್ತರ ಕೊಡ್ತಾ ಕೊಡ್ತಾ ಹೋಗ್ತಾರೆ. ಹೊಟ್ಟೆ ತುಂಬ ಮೂರೊತ್ತು ತಿನ್ನೋದ್ರಿಂದ ಮಾತ್ರ ನನ್ನ ದೇಹಕ್ಕೆ ಶಕ್ತಿ ಬರುತ್ತೆ ಅಂತ ಭಾವಿಸಿಕೊಂಡಿರುವ ಈ ಜಗತ್ತಲ್ಲಿ ತುಂಬ ಕಲ್ ತಪ್ಪು ಕಲ್ಪನೆ ಇದು. ಸೂರ್ಯನಿಂದ ನಮ್ಮ ಶಕ್ತಿ ಬರುತ್ತೆ, ಗಾಳಿಯಿಂದ ಶಕ್ತಿ ಬರುತ್ತೆ, ಮಣ್ಣಿನಿಂದ ಶಕ್ತಿ ಬರುತ್ತೆ, ಗಿಡ ಮರಗಳ ಗಾಳಿಯಿಂದ ಶಕ್ತಿ ಬರುತ್ತೆ, ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅನ್ನೋದನ್ನು ತುಂಬ ಸುದೀರ್ಘವಾಗಿ ತುಂಬ ಅಚ್ಚುಕಟ್ಟಾಗಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಹೀಗಾಗಿ ನಾನು ಇಲ್ಲಿ ಬಂದಂದಿನಿಂದ ಒಂದು ರೋಗ ಗುಣಮುಖ ಮಾಡಿಕೊಂಡೆ, ಎರಡನೇದು ಪ್ರಕೃತಿ ಜೀವಿಯಾಗಿ ಒಬ್ಬನೇ ಸಂಚರಿಸ್ತಾ ಇದ್ದೀನಿ. ಇಲ್ಲಿ ಯಾರೂ ವ್ಯಾವಹಾರಿಕವಾಗಿ ಮಾತಾಡುವಂಥ ಜನ ಇಲ್ಲ, ವ್ಯವಹಾರದ ಮನಸ್ಥಿತಿ ಇಲ್ಲ. ನಾನು ಮಾವಿನ ಮರದ ಜೊತೆ ಮಾತಾಡ್ತೀನಿ, ಬಾಳೆ ಗಿಡದ ಜೊತೆ ಮಾತಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನವಿಲುಗಳ ಕೂಗು ನಮಗೆ ಕೇಳಿಸುತ್ತೆ, ರಾತ್ರಿ ಆದ ತಕ್ಷಣ ಕಪ್ಪೆ ಮತ್ತು ಕೀಟಗಳ ಧ್ವನಿ ಕೇಳಿಸುತ್ತೆ. ಇಲ್ಲಿ ಪ್ರಕೃತಿಯೇ ಒಡೆಯ, ಪ್ರಕೃತಿಯೇ ಸಾಮ್ರಾಜ್ಯ, ಪ್ರಕೃತಿಯೇ ಭೂಮಿ ತಾಯಿಯೇ ಇಲ್ಲಿ ಒಡೆಯ. ಇಂಥ ವಾತಾವರಣದಲ್ಲಿ ಜೀವ ಸಂಜೀವಿ ಸಂಜೀವಿನಿ ನನ್ನ ಜೊತೆಗೆ ಒಂದು ಮೂವತ್ತೈದು ಜನ ಇದ್ದಾರೆ. ವಯಸ್ಸು ಮೂವತ್ತರಿಂದ ಹಿಡಿದು ಎಪ್ಪತ್ತು ವಯಸ್ಸುವರೆಗೂ ಇದ್ದಾರೆ. ಕೆಲವರಿಗೆ ಶುಗರ್ ಇದೆ, ಕೆಲವರಿಗೆ ಬಿ ಪಿ ಇದೆ, ಕೆಲವೊಬ್ಬರಿಗೆ ಅಸ್ತಮಾ ಇದೆ, ಕೆಲವೊಬ್ಬರಿಗೆ ಹೀಟ್ ಪ್ರಾಬ್ಲಮ್ ಜಾಸ್ತಿ ಇದೆ, ಕೆಲವೊಬ್ಬರಿಗೆ ವೇಟ್ ಜಾಸ್ತಿ ಇದೆ. ಅವೆಲ್ಲ ಸಮಸ್ಯೆಗಳು ಒಂದೇ ಪರಿಹಾರ, ಜೀವನ ಶೈಲಿ ಮತ್ತು ಆಹಾರದ ಪದ್ಧತಿ. ಅದು ಸರಿ, ಎಲ್ಲರಿಗೂ ಗೊತ್ತಿದೆ, ಬಟ್ ಅನುಭವಿಸಿ ಕಲಿಯೋದು ತುಂಬ ಇದೆ. ಪುಸ್ತಕದಲ್ಲಿ ಓದಿ ತಿಳ್ಕೊಳ್ಳೋದಕ್ಕೂ ಯಾರೋ ಕೇಳಿ ತಿಳ್ಕೊಳ್ಳೋದಕ್ಕೂ ಸ್ವತಃ ಬಂದು ಅನುಭವಿಸೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅನ್ನೋದಕ್ಕೆ ಜೀವ ಸಂಜೀವನಿ ಸಾಕ್ಷಿ ಆಗುತ್ತೆ. ಇಲ್ಲಿ ಬಂದವರು ತುಂಬ ಜನ ವಾಪಸ್ ಹೋಗ್ತಿರ್ಬೇಕಾದ್ರೆ ತುಂಬ ಖುಷಿಯಿಂದ ಹೋಗಿದ್ದಾರೆ, ತುಂಬ ಸಂತಸದಿಂದ ಹೋಗಿದ್ದಾರೆ, ಮರುಜನ್ಮ ಪಡ್ಕೊಂಡಿದ್ದೀವಿ ಅನ್ನೋ ಥರ ಹೋಗಿದ್ದ ಹೋಗಿದ್ದಾರೆ. ಅದರಲ್ಲಿ ನಾನು ಒಬ್ಬ. ಯಾಕಂದರೆ ಈಗಿನ ಆಹಾರದ ಪದ್ಧತಿಯಲ್ಲಿ ಅದು ಯಾರೇ ಆಗಿರ್ಬೋದು, ಚಿಕ್ಕ ವಯಸ್ಸಾಗಿರಲಿ ಅಥವಾ ದೊಡ್ಡ ವಯಸ್ಸಾಗಿರಲಿ, ನಮಗೆ ಅರಿವಿಲ್ಲದಂತೆ, ನಮಗೆ ಗೊತ್ತಿಲ್ಲದಂತೆ ನಮ್ಮ ಪ್ರದೇಶದ ಆಹಾರಗಳನ್ನು ನಮ್ಮ ಪ್ರದೇಶದ ಆಹಾರದ ಪದ್ಧತಿ ಹಾಗೆ ನಾವು ಸೇವನೆ ಮಾಡ್ತಿರ್ತೀವಿ. ಬಟ್ ಎಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತ ನಮ್ಗೆ ಗೊತ್ತಾಗೋದೇ ಇಲ್ಲ.
ಹೀಗಾಗಿ ಜಗತ್ತು ಬದಲಾಗಿದೆ, ವಾತಾವರಣ ಬದಲಾಗಿದೆ, ಜೀವನ ಉದ್ದೇಶ ಬದಲಾಗಿದೆ. ಹೀಗಾಗಿ ರೋಗಗಳ ಸಂಖ್ಯೆ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ವಯಸ್ಸು ವಯಸ್ಸಿನ ನಂತರ ಯಾವ ವ್ಯತ್ಯಾಸವೂ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಶುಗರ್ ಬಿ ಪಿ ಜಾಸ್ತಿ ಆಗ್ತಾ ಇದೆ. ಎಲ್ರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂತಂದರೆ, ನಿಮಗೇನಾದ್ರು ಆ ಥರದ ರೋಗಗಳು ನಿಮಗೆ ಕಾಡ್ತಿದ್ರೆ ದಯಮಾಡಿ ಮೆಡಿಕಲ್ಗಳಿಗೆ ಎಷ್ಟು ಡಿಪೆಂಡ್ ಆಗಿದ್ದೀರ ಅಂತ ಗೊತ್ತಿಲ್ಲ, ಬಟ್ ಜೀವ ಸಂಜೀವಿನಿ ನ್ಯಾಚುರಲ್ ಲೈಫ್ ಅಂದ ಕೇಂದ್ರಗಳಿಗೆ ಬಂದಿದ್ದೆ ಆದರೆ ನಿಮಗೆ ಎರಡು ಶಿಕ್ಷಣ ಸಿಗುತ್ತೆ. ಒಂದು ಬರೇ ಫುಡ್ನ ಆಧಾರದ ಮೇಲೆ ನೀವು ಮರುಜೀವ ಪಡ್ಕೋತೀರಿ, ರೋಗ ರೋಗ ಗುಣಮುಖ ಮಾಡ್ಕೋತೀರಿ. ಎರಡನೇದ್ದು, ರಾಜಶೇಖರ್ ಸರ್ ಅಂತಹ ನನ್ನ ಪ್ರಕಾರ ಒಬ್ಬ ವೈದ್ಯನೂ ಹೌದು, ಒಬ್ಬ ಗುರುನೂ ಹೌದು, ಒಬ್ಬ ಮರುಜನ್ಮ ಕೊಡುವಂಥ ಅನ್ನ ಹಾಕುವಂಥ ಅನ್ನದಾತನೂ ಹೌದು, ಮತ್ತು ಪ್ರಕೃತಿ ಪ್ರೇಮಿಯೂ ಹೌದು, ಕಾಡು ಯೋಗಿಯೂ ಹೌದು. ಆ ಥರದ ವ್ಯಕ್ತಿಗಳಲ್ಲಿ ನೀವೇನಾದ್ರು ಸಲಹೆ ತಗೊಂಡು ಈ ಥರ ತರಬೇತಿ ತಗೊಂಡ್ರೆ ಡೆಫಿನೆಟ್ಲಿ ನಿಮ್ಮ ರೋಗ ರೋಗ ಗುಣಮುಖ ಗುಣಮುಖ ಆಗುತ್ತೆ. ತುಂಬ ಜನ ಈ ಥರದ ಚಿಕಿತ್ಸೆಗಳು ತುಂಬ ಕಡಿಮೆ. ವ್ಯವಹಾರಿಕವಾಗಿರುವಂಥ ಚಿಕಿತ್ಸೆಗಳಿಗೆ ಮಾರು ಹೋಗುವುದಕ್ಕಿಂತ ನಮಗೆ ತುಂಬ ಜನ ಸಲಹೆ ಕೊಟ್ಟಿದ್ದಾರೆ. ಡಯಾಬಿಟಿಸ್ ಕಡಿಮೆ ಆಗಬೇಕಾದ್ರೆ ನೀವು ಏನೇನು ತಿನ್ನಬೇಕು ಅಂತ ಅವರೆಲ್ಲ ಹೇಳಿದ್ದು ನೋಡಿದ್ರೆ ಅಲ್ಲಿಗೂ ಇಲ್ಲಿಗೂ ತುಂಬ ಅಪೋಸಿಟ್ ಇದೆ. ನಾವು ರಾಜಶೇಖರ್ ಸರ್ ಪ್ರತಿ ಸಲ ಕ್ಲಾಸ್ ಕೇಳ್ತಿರ್ಬೇಕಾದ್ರೆ ಸೂರ್ಯನ ಬೆಳಕಿನ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ, ಮಣ್ಣಿನ ಸಂಪರ್ಕದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ, ನೀರುಗಳಲ್ಲಿ ನೀರು ಎಷ್ಟು ಸೇವನೆ ಮಾಡಬೇಕು ಪ್ರತಿದಿನ, ಆಹಾರ ಎಷ್ಟು ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣ ಇರಬೇಕು, ಇವೆಲ್ಲಗಳ ಆಧಾರದ ಮೇಲೆ ನಮ್ಮ ಜೀವನ ತುಂಬ ಸುಲಭ ಆಗುತ್ತೆ, ಗುಣಮುಖ ಆಗುತ್ತೆ, ಮರುಜನ್ಮ ಪಡ್ಕೋತೀವಿ. ಮುಂದಿನ ಜನ್ಮ ಅವರೊಂದು ಪು ಸರ್ ಒಂದು ಪುಸ್ತಕ ಬರೆದಿದ್ದಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂಥೇಳಿ. ಆ ಪುಸ್ತಕ ಎಷ್ಟು ಬೆಳಕಾಗುತ್ತೆ ಇನ್ನೊಬ್ಬರಿಗೆ ಅಂತಂದರೆ, ಅದರಲ್ಲಿ ಒಬ್ಬ ಕವಿಯಾಗಿ, ಒಬ್ಬ ಸಾಹಿತಿಯಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಒಬ್ಬ ವೈದ್ಯನಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಆಹಾರ ತಜ್ಞರಾಗಿ ಅವರು ಬರೆದಿರುವಂಥ ಪುಸ್ತಕ ಅದು. ನಾನು ಪ್ರತಿದಿನ ಒಂದೊಂದು ಒಂದೊಂದು ವಿಷಯದ ಬಗ್ಗೆ ಓದ್ತಾ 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 ಹೋದರೆ ನಮ್ಮ ರೋಗಕ್ಕೂ ನಮ್ಮ ಜೀವನದ ಬೆಳವಣಿಗೆಗೂ ಎಷ್ಟು ಸಂಬಂಧ ಇದೆ ಅಂತಂದರೆ, ನಮ್ಮ ರೋಗ ನಾವು ರೋಗ ಎಷ್ಟು ಹೆಚ್ಚು ಮಾಡ್ಕೋತೀವಿ, ಜೀವನ ಶೈಲಿ ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಜೀವನ ವೆಚ್ಚ ಕಡಿಮೆ ಆಗುತ್ತೆ, ಜೀವನ ವೆಚ್ಚ ಅಧಿಕ ಆಗುತ್ತೆ, ಉತ್ಪಾದನೆ ಕಡಿಮೆ ಆಗುತ್ತೆ ಅಂತ ಅವರು ಇಷ್ಟರ ಮಟ್ಟಿಗೆ ಆರ್ಥಿಕ ತಜ್ಞರಾಗಿ ಆಲೋಚನೆ ಮಾಡ್ತಿದ್ದಾರೆ. ಕಾರಣ, ಸಮಾಜದಲ್ಲಿ ರೋಗಗಳ ಸಂಖ್ಯೆ ಹೆಚ್ಚಾದ ಹಾಗೆ ದುಡಿಮೆ ಪ್ರಮಾಣ ಕಡಿಮೆ ಆಗುತ್ತೆ, ದುಡಿಮೆ ಅವಧಿ ಕಡಿಮೆ ಆಗುತ್ತೆ, ಹೀಗಾಗಿ ಜೀವನ ವೆಚ್ಚ ಅಧಿಕ ಆಗುತ್ತೆ, ಉತ್ಪಾದನೆ ಕಡಿಮೆ ಆಗುತ್ತೆ. ಇದು ನಾಳೆ ಸಮಾಜ ಮತ್ತು ದೇಶದ ಆರ್ಥಿಕತೆ ಮೇಲೆ ದೊಡ್ಡ ಪರಿಣಾಮ ಬೀರ್ ಬೀರಬಹುದು ಅನ್ನೋದಕ್ಕೆ ಅವರ ವಿಚಾರಗಳು, ಅವರ ಚಿಂತನೆಗಳು ನಮಗೆಲ್ಲರೂ ದಾರಿದೀಪ ಆಗಬೇಕು. ನೀವು ಇಡೀ ಜೀವನ ಪೂರ್ತಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವುದಕ್ಕಿಂತ ಬರೇ ಒಂದು ವಾರ ಹದಿನೈದು ದಿನ ನೀವು ನಿಮ್ಮ ನಿಮ್ಮ ರೋಗ ಹೇಗಿದೆ ಅನ್ನೋರ ಆಧಾರದ ಮೇಲೆ ಇರಬೇಕಾಗತ್ತೆ. ಬರೀ ಫುಡ್ನ ಆಧಾರದ ಮೇಲೆ, ಜೀವನ ಶೈಲಿ ಆಧಾರದ ಮೇಲೆ ನೀವು ಮರುಜನ್ಮ ಪಡ್ಕೋಬಹುದು. ಇದು ನಾನು ಸ್ವತಃ ಅನುಭವಿಸಿದಂಥ ಒಂದು ಜೀವನ. ನಾನು ಹಂಬಲಿಸೋದೇನಂತಂದರೆ ಡಾಕ್ಟರ್ ರಾಜಶೇಖರ್ ಸರ್ ಅಂತಹ ವೈದ್ಯರು, ವೈದ್ಯರ ಸಂಖ್ಯೆ ಜಾಸ್ತಿ ಆಗಬೇಕು, ಈ ಥರದ ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳು ಜಾಸ್ತಿ ಆಗಬೇಕು. ಇಲ್ಲ ಅಂತಂದರೆ ಸಮಾಜ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಪರಿಣಾಮವನ್ನು ಅನುಭವಿಸಬೇಕಾಗತ್ತೆ. ಅದರಲ್ಲಿ ಉಪವಾಸದ ಮಹತ್ವ ಆಗಿರ್ಬೋದು, ಉಪವಾಸದಿಂದ ಏನೇನೆಲ್ಲ ಲಾಭ ಇದೆ ಅನ್ನೋ ಅನ್ನೋದಾಗಿರ್ಬೋದು, ಉಪವಾಸ ಹೇಗೆ ಆರಂಭ ಮಾಡಬೇಕು, ಹೇಗೆ ಅಂತ್ಯ ಮಾಡಬೇಕು ಅನ್ನೋ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಇವೆಲ್ಲದರ ಬಗ್ಗೆ ಒಟ್ಟಾರೆ ಒಂದು ಆದರ್ಶ ಜೀವನ, ಒಂದು ಆರೋಗ್ಯಯುತ ಜೀವನ, ಒಂದು ದೀರ್ಘ ಆಯುಷ್ಯ ಇರುವಂಥ ಜೀವನ ಹೇಗಿರಬೇಕು, ಹೇಗಿರುತ್ತೆ ಅನ್ನೋದಕ್ಕೆ ಜೀವ ಸಂಜೀವನಿ ನ್ಯಾಚುರಲ್ ಲೈಫ್ ಒಂದು ದೊಡ್ಡ ಉದಾಹರಣೆ. ಅದು ದಾರಿ ಎಷ್ಟೇ ದೂರ ಆಗಿರಲಿ, ಎಷ್ಟು ಸಮೀಪ ಆಗಿರಲಿ, ಬದುಕು ತುಂಬ ಮುಖ್ಯ ಆಗುತ್ತೆ. ಸಾಧ್ಯದಷ್ಟು ಇದರ ಸದುಪಯೋಗ ಸದುಪಯೋಗವನ್ನು ಪಡಿಸಿಕೊಳ್ಳ್ರಿ, ಇದು ನನ್ನ ಸಲಹೆ. ಅದರ ಜೊತೆಗೆ ನಾನು ಮೊದಲೇ ಹೇಳಿದ ಹಾಗೆ ನಾನಿಲ್ಲಿ ಬಂದಿರೋದು ಒಬ್ಬ ಪೇಷಂಟ್ ಆಗಿ ಬಂದೆ, ಬಟ್ ವಾಪಸ್ ಹೋಗ್ತಿರ್ಬೇಕಾದ್ರೆ ಒಬ್ಬ ವಿದ್ಯಾರ್ಥಿಯಾಗಿ ಹೋಗ್ತಾ ಇದ್ದೀನಿ. ಕಾರಣ ಬದುಕಿನ ಬಗ್ಗೆ, ತಿನ್ನೋದ್ರ ಬಗ್ಗೆ, ಬದುಕಿನ ಶೈಲಿ ಬಗ್ಗೆ, ಆಲೋಚನೆ ಬಗ್ಗೆ, ಇರುವ ರೀತಿಯ ಬಗ್ಗೆ, ಸಮಯ ಪ್ರಜ್ಞೆ ಬಗ್ಗೆ ತುಂಬ ಕಲ್ತು ಹೋಗ್ತಾ ಇದ್ದೀನಿ. ಎಷ್ಟು ಕಲ್ತರೂ ಕಡಿಮೆ. ಯಾವ ವಿಶ್ವವಿದ್ಯಾಲಯಗಳಲ್ಲೂ ಕಲಿಸದಂಥ ಒಂದು ಬದುಕಿನ ಪಾಠ ಜೀವ ಸಂಜೀವನಿ ನ್ಯಾಚುರಲ್ ಲೈಫ್ನಲ್ಲಿ ನಿಮಗೆ ಸಿಗುತ್ತೆ. ನನ್ನ ಪ್ರಕಾರ ಪ್ರೈಮರಿ ಹಿಡ್ಕೊಂಡು, ಹೈಸ್ಕೂಲ್ ಹಿಡ್ಕೊಂಡು, ಪಿ ಯು ಸಿ ಅಥವಾ ಉನ್ನತ ಶಿಕ್ಷಣ ಅಂತ ಏನಿದೆ ಅದು ಬರೀ ಉಪಜೀವನಕ್ಕಾಗಿ ಮಾತ್ರ ಸಿಲೆಬಸ್ ಇರೋದು. ಉಪಜೀವನಕ್ಕಾಗಿ ಸಿಲೆಬಸ್ ಕೊಡ್ತಾರೆ, ತುಂಬ ಒತ್ತಡ ಬದುಕು, ಮತ್ತು ರೋಗಕ್ಕೆ ನಾವು ಅಡಾಪ್ಟ್ ಆಗ್ತೀವಿ, ಜೀವನ ಕಳ್ಕೊತೀವಿ. ದುಡ್ಡಿದೆ ಬಟ್ ಆರೋಗ್ಯ ಇಲ್ಲ. ಬಸವಣ್ಣನವರೇ ಹೇಳ್ತಾರೆ ವಚನಕಾರರು, ಅರ್ಥ ರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದಿದ್ದರೆ ಅಂತ. ಕೈಯಲ್ಲಿ ಅರ್ಥ ಸಂಪತ್ತಿನ ರೇಖೆ ಇದೆ, ಬಟ್ ಆಯುಷ್ಯನೇ ಇಲ್ಲ ಮನುಷ್ಯನಿಗೆ ಅಂತ ಹೇಳಿ. ಆ ಆಯುಷ್ಯ ಮರುಜನ್ಮ ಬರಬೇಕಾದ್ರೆ ಈ ಥರದ ನನ್ನ ಪ್ರಕಾರ ಇದು ಒಂದು ವಿಶ್ವವಿದ್ಯಾಲಯ ಅಂತ ಬದುಕು ಕಲಿಸುತ್ತೆ, ಆರೋಗ್ಯ ಕಲಿಸುತ್ತೆ. ಹೀಗಾಗಿ ತುಂಬ ಜನ ರೋಗಿಗಳು ಇಲ್ಲಿ ಬಂದು ಹೋಗ್ತಾರೆ, ಇನ್ನೂ ಇನ್ನೂ ಬರ್ತಾರೆ. ಒಂದು ವಾರದ ಹದಿನೈದು ದಿನ ನಿಮಗೋಸ್ಕರ ಈ ಕಾಡಿನಲ್ಲಿ ಜೀವ ಸಂಜೀವಿನಿ ನ್ಯಾಚುರಲ್ ಲೈಫ್ನಲ್ಲಿ ನೀವು ಕಳೀರಿ, ಡೆಫಿನೆಟ್ಲಿ ಬದಲಾಗುತ್ತೆ. ಇಲ್ಲಿ ಕಲಿತು ಹೋದ ನಂತರ ನೀವು ಇದೇ ಮೆಥಡನ್ನು, ಇದೇ ನಿಯಮಗಳನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗುತ್ತೆ. ಕಾರಣ ಅದು ನಿಮ್ಮ ಜೀವನ, ಅದು ಅನಿವಾರ್ಯ. ನಾವು ಬದುಕಬೇಕು. ನಾವು ಬೇಗ ರೋಗದಿಂದ ಸಾಯೋದಕ್ಕೆಲ್ಲ ಹುಟ್ಟಿ ಬಂದಿದ್ದು, ಬದುಕೋದಕ್ಕೆ ಹುಟ್ಟಿ ಬಂದಿದ್ದು. ನಾಳೆ ಇನ್ನೂ ಏನಾದ್ರು ಸಾಧನೆ ಮಾಡಬೇಕು ಅಂತಾರೆ, ಮೊದಲು ಆರೋಗ್ಯ ಸರಿಯಾಗಿರಬೇಕು. ಆರೋಗ್ಯ ಸರಿಯಾಗಿದ್ದರೆ ಜೀವ ಚೈತನ್ಯ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಮಾಡುವ ಶಕ್ತಿ ವೃದ್ಧಿ ಆಗುತ್ತೆ. ನಮ್ಮ ಸಮಾಜದಲ್ಲಿ ಒಂದು ತಪ್ಪು ಕಲ್ಪನೆ ಏನಿದೆ ಅಂತಂದ್ರೆ, ದೈಹಿಕವಾಗಿ ಎಷ್ಟು ದಪ್ಪ ಇದ್ದೀನಿ ಅನ್ನೋದ್ರ ಮೇಲೆ ಶಕ್ತಿ ಪ್ರಮಾಣ ಅಳತೆ ಮಾಡ್ತಾರೆ. ಅದು ದೊಡ್ಡ ತಪ್ಪು. ಯಾರು ದೈಹಿಕವಾಗಿ ತುಂಬಾ ದಷ್ಟಪುಷ್ಟರು ದೈಹಿಕವಾಗಿದ್ದಾರೋ ತುಂಬಾ ಕೆಲಸ ಆಗದೇ ಇರಬಹುದು. ಬಟ್ ಯಾರು ಕ್ರಿಯೇಟಿವಿಟಿ ಇದ್ದಾರೋ, ಯಾರು ಉಪವಾಸ ಮಾಡಿಕೊಂಡು ಅಥವಾ ಡಯಟ್ ಮಾಡಿಕೊಂಡು ಅಥವಾ ಪ್ರಕೃತಿ ದತ್ತವಾದ ಆಹಾರವನ್ನು, ಜೀವಂತ ಆಹಾರ ಅಂತಿದೆ, ಅದರ ಬೇಯಿಸದೇ ಇರುವಂಥ ಆಹಾರ, ಸಂಸ್ಕರಿಸದೇ ಇರುವಂಥ ಆಹಾರ, ಆಹಾರವನ್ನು ಸೇವನೆ ಮಾಡಿದ್ರೆ ಜೀವ ಚೈತನ್ಯ ಯಾರಿಗೆ ಬೇಕಾದ್ರೂ ಹೆಚ್ಚಾಗುತ್ತೆ. ಇವತ್ತು ಎಂಟು ಗಂಟೆ ಮಾಡುವಂಥ ಕೆಲಸ ಹತ್ತು ಗಂಟೆ ಮಾಡಬಹುದು, ಹನ್ನೆರಡು ಗಂಟೆ ಮಾಡಬಹುದು. ಒಟ್ಟಾರೆ ಜೀವ ಕ್ರಿಯಾಶೀಲತೆ ಇದ್ದರೆ ಮಾತ್ರ ನಾವು ಪ್ರಗತಿ ಆಗ್ತೀವಿ. ಹೀಗಾಗಿ ಕೆಲವೊಂದು ತಪ್ಪು ಕಲ್ಪನೆಗಳಿಂದ ಈ ಸಮಾಜ ಹೊರಬರಬೇಕಾದ ಅವಶ್ಯಕತೆ ಇದೆ ಈಗಿನ ಕಾಲದಲ್ಲಿ. ಅದು ಶಾಲಾ ಕಾಲೇಜುಗಳಲ್ಲೂ ಸಿಗಬೇಕು. ಸಿಗದೆ ಇದ್ದರೆ kolar ತಾಲೂಕಿನ ಚಾಮರಹಳ್ಳಿ ಗ್ರಾಮದಿಂದ ಒಂದು ಎರಡು ಕಿಲೋಮೀಟರ್ ಕಾಡಿನಲ್ಲಿ ಬಂದರೆ ಸಿಗುತ್ತೆ. ಹೀಗಾಗಿ ದಯಮಾಡಿ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಇದು ನನ್ನ ಮನವಿ ಮತ್ತು ಇದು ನನ್ನ ವಿನಂತಿ.
ಕೋಲಾರದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಈ ಜೀವ ಸಂಜೀವನ ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಭೇಟಿ ನೀಡಿದರೆ ಖಂಡಿತ ನಿಮ್ಮ ಆರೋಗ್ಯ ಸುಧಾರಣೆಯಾಗುತ್ತದೆ. ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, kolar. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.